ಎಷ್ಟೊತ್ರಿ ಬರೋದು? ಎಷ್ಟೋ ತನಕ ಕಾಯ್ಲಿ ನಾನು? ಎಲ್ ಕರ್ಕೊಂಡ್
ಮೌಲ್ಯ, ಯಾಕಮ್ಮ ಇಷ್ಟೊಂದು ಕೂಗಾಡ್ತೀಯ?
ಗೊತ್ತಾ?
ಅದಕ್ಕೆ ಯಾಕೆ ಅಳ್ತೀಯ?
ಅಳ್ಬೇಡ ಅಳ್ಬೇಡ, ಮತ್ತೆ ಯಾಕೆ ಅಳ್ತಾ ಇದೀಯಾ?
ಓಕೆ
ಏನಕ್ಕೆ? ಹಾಂ, ಅಳೋದು ಯಾಕೆ ಪುಟ್ಟ? ಇದೆಲ್ಲ ಎಲ್ಲರ ಮನೇಲೂ ಇರೋದೇನೆ.
ಮಾ ಮೈಕ್ ಹಾಕೊಳ್ಳಮ್ಮ.
ಊಟ ಹಿಂಗೆ ಹಾಕಬೇಕಾ?
ಹ್ಞೂ, ಮೌಲಿಂಗೆ ನೀವು ಬರೋದು ಗೊತ್ತಿಲ್ಲ, ಬಂದಿರೋದು ಗೊತ್ತಿಲ್ಲ.
ಹ್ಞೂ ಹ್ಞೂ ಅಳ್ಳ ಮುಟ್ಟಬೇಕು.
ಸೊ ಅವಳ ಜೊತೆನೇ ಪಿಕಪ್ ಮಾಡಬೇಕು ಅಂತ ಇದ್ದಿದ್ದು.
ಹ್ಞೂ
ಅವಳು ಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು ಔಸ್ ಕಡೆ ಹೆಂಗೆ, ಆಮೇಲೆ ಅವಳು ನೋಡಿದ್ರೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಇಲ್ಲಿ ಮಲಿಕೊಳ್ಳ, ಹಿಂಗೆ ಮಲಿಕೊಬಿಡ್ಲ, ಇಲ್ಲಿ ಮಲಿಕೊಳ್ಳ, ಹಿಂಗೆ ಮಲಿಕೊಬಿಡ್ಲ.
ಅಲ್ಲ ಗೊತ್ತಾಗ ಸುಮ್ಮನೆ ಆ ಸೈಡ್ ಇರಿ, ಗೊತ್ತಾಗಲ್ಲ, ಅದು ಆಚೆ ಕಡೆಯಿಂದ ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಮತ್ತೆ ಸುಮ್ಮನೆ ಕಡೆಯಿಂದ ಕೈ ಹಾಕಿ ಎದ್ರಕೊಂಡ್ರೆ. ಹಾಂ,
ಹ್ಞೂ ಹ್ಞೂ
ಅಲ್ಲ ಅಲ್ಲೇ ಇದ್ದಾಳೆ.
ಎಷ್ಟೊತ್ರಿ ಬರೋದು? ಎಷ್ಟೋ ತನಕ ಕಾಯ್ಲಿ ನಾನು? ಎಲ್ಲಾರು ನೋಡಿ ರೋಡಲ್ಲಿ ಹಿಂಗ್ ನೋಡ್ತಾ ಇದ್ರು ಗೊತ್ತಾ? ಈ ರೋಡ್ಗ ಬರಕ್ ಹೇಳಿದ್ದು ನಾನು, ಆ ರೋಡ್ ತಾನೆ.
ಏ ಏ
ಅಲ್ಲಿಂದ ಇಲ್ಲಿವರೆಗೂ ನಾನು ನಡ್ಕೊಂಡ್ ಬಂದೆ ಇವಾಗ.
अच्छा, ठीक है।
ಒಂದ್ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ ಅಲ್ವಾ?
ಏ ಕಾ ಲೇ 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 ಲೇ
ಏನ್ ಏನು ಏ ಸುಮ್ನೆ ಇರ್ರಿ. ಅಲ್ಲಿ ಎಲ್ರು ನೋಡ್ ನಗ್ತಾರೆ, ನಗ್ಬೇಕಾ ಅಳ್ಬೇಕಾ ಎರಡೂ ಗೊತ್ತಾಗಲ್ಲ ನನ್ಗೆ.
ಬಾ ಅಪ್ಪ,
ಒಳ್ಳೆ ನೀವು ಎಷ್ಟ್ ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದು?
ಸರಿ ಆಯ್ತು ಕಣೆ.
ನನ್ ಬಗ್ಗೆ ನನ್ ಮೇಲೆ ಹೇಳ್ಬಿಡಿ ಪಾಪ, ನಾನ್ ಸಿಕ್ಕಿದೀನಿ ಸುಮ್ನೆ ಫ್ರೀ ಆಗಿ ನಿಮ್ಗೆ ಅಂತ.
ಇಲ್ಲ ಕಣೆ, ನೀನು ಅವಾಗಲೇ ಬರ್ತೀನಿ ಅಂತಂದೆ.
ಏನ್ ನಾನು ನನ್ ಮೇಲೆ ನಾನೇ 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 ವೇಟ್ ಮಾಡ್ಸಿದಲ್ವಾ ನಿಮ್ಗೆ, ನಾನೇ ಲೇಟ್ ಮಾಡಿದ್ದು.
ಅಲ್ಲೇ ನೀನೇ ಫಸ್ಟ್ ಬರ್ತೀನಿ ಅಂತಂದೆ, ಬಟ್ ನೀನು ಬರೋಕ್ಕಾಗಿಲ್ಲ.
ಪಾಪ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ ಪಾಪ, ನಾನು ಒಬ್ಳೆ ನಿಂತಿರ್ತೀನಿ, ನನ್ ಹೆಂಡತಿ ಕಾಯ್ತಿರ್ತಾಳೆ ಅನ್ನೋದು ಇಲ್ವಲ್ರಿ ನಿಮ್ಗೆ?
ಆಮ ಗೊತ್ತಾಯ್ತು, ಬಟ್
ಏನ್ ಗೊತ್ತಾಯ್ತು ನಿಮ್ಗೆ? 4 ವರ್ಷ ಆಯ್ತು ಮದ್ವೆ ಆಗಿ, ಒಂಚೂರು ಏನೂ ನಿಮ್ಗೆ ಕಾಳಜಿನೇ ಇಲ್ಲ ನನ್ ಮೇಲೆ.
ಅಮ್ಮ ಅವ ಅವ ನೀನು ಬರೋದು ಲೇಟ್ ಆಯ್ತು ಅನ್ನೋಷ್ಟ್ರೊಳಗೆ ಅಮ್ಮ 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 ಆಲ್ರೆಡಿ ಬಂದಿದ್ಬಿಟ್ಟಿದ್ರು.
ನಾನ್ ಒನ್ ಅವರ್ ಆಯ್ತು ನಾನ್ ಬಂದು.
ಸೊ ಅಮ್ಮ, ಹಾಂ, ನೀನು ನಿನ್ನ ಕರ್ಕೊಂಡೋಗಿ ಅಲ್ಲಿ ಅಮ್ಮನ ಪಿಕಪ್ ಮಾಡೋಷ್ಟ್ರೊಳಗಲ್ಲ ಅಮ್ಮನೇ ಅಲ್ಲಿ ರೀಚ್ ಆಗ್ಬಿಟ್ಟಿದ್ರು.
ಅಮ್ಮನ
ಅದಕ್ಕೆ ಅಮ್ಮನ್ನ ಒಟ್ಟಿಗೆ ಕರ್ಕೊಬಂದೆ ಪಾಪ.
ಎಲ್ ಕರ್ಕೊಂಡ್?
ಮೌಲ್ಯ, ಯಾಕಮ್ಮ ಇಷ್ಟೊಂದು ಕೂಗಾಡ್ತೀಯ? ಹ್ಞೂ, ಏನಕ್ಕೆ?
ಅಮ್ಮ ಅಲ್ಲ ಅಮ್ಮ, ನಾನು ಹಂಗಲ್ಲ ಅಮ್ಮ, ನಾನು ಎಷ್ಟೋ ತನಕ ವೇಟ್ ಮಾಡ್ತಾ ಇದ್ದೆ.
ಹ್ಞೂ, ಮತ್ತೆ? ಹ್ಞೂ,
ಏನೋ ಹೊಟ್ಟೆ ಹಸ್ತಿರ್ಬೇಕು ಬಿಡಮ್ಮ.
ಏನು ಪಾಪ, ಏನಕ್ಕೆ ಹಿಂಗ್ ಮಾಡ್ತೀರಾ?
ಏನು ಹೊಟ್ಟೆ ಹಸ್ತಿರೋದು?
ಇಲ್ಲ ಕಣೆ, ನಾನು ನೀನು ಹೋಗಿ ಪಿಕಪ್ ಮಾಡ್ಕೊಂಡ್ ಬರ್ತಾರೆ ಇತ್ತು, ಬಟ್ ನಿಂದು ಡಿಲೇ ಆಗ್ತಾ ಇದೆ. ಅಮ್ಮ ಆಲ್ರೆಡಿ ಬಂದ್ಬಿಟ್ಟಿದ್ರು.
ಇಲ್ಲ ಅಮ್ಮ, ನಾನ್ ಬೇಕಂತ ಏನ್ ಕಿರ್ಚಾಡಿಲ್ಲ, ಅಷ್ಟೋ ತನಕ ನಾನ್ ವೇಟ್ ಮಾಡ್ತಾ ಇದ್ದೆ ಗೊತ್ತಾ?
ಬೇಡ ಬೇಡ ಬೇಡ,
ಅದಕ್ಕೆ ಯಾಕೆ ಅಳ್ತೀಯ?
ಅಳ್ಬೇಡ ಅಳ್ಬೇಡ, ಮತ್ತೆ ಯಾಕೆ ಅಳ್ತಾ ಇದೀಯಾ?
ಓಕೆ,
ಏನಕ್ಕೆ? ಹಾಂ, ಅಳೋದು ಯಾಕೆ ಪುಟ್ಟ? ಇದೆಲ್ಲ ಎಲ್ಲರ ಮನೇಲೂ ಇರೋದೇನೆ, ಗಂಡ ಹೆಂಡ್ತಿರ ನಡುವೆ ನಡೆಯೋದೇನೆ, ಆಯಿತಾ? ಬೇಜಾರು ಮಾಡ್ಕೊಂಬೇಡ ಬಿಡು.
ಹೊಟ್ಟೆ ಹಸ್ಬಿಡ್ತಾನೆ ಹೆಂಗೆ ಆಡ್ತಿರೋದು ನೀನು? ಹಸುವಾಗಿದೆ, ಹುಡುಗ ಹುಡುಗಿ ಆಗಿರ್ತಾರೆ ಅಂತ ಅಂದ್ಬಿಟ್ಟು. ಸರಿ ಓಕೆ, ಸಬ್ಕಿರ ಬಿಡ ಬಿಡು.
ಹೇಳ್ಬೇಕು ತಾನೇ.
ನಾನು ಹೇಳಕ್ಕೆಲ್ಲ ಬಿಟ್ಟೆ ನೀನು.
ಆಯಿತು ಬಿಡು ಮೌಲ್ಯ, ಏನಾಯಿತು ಬೇಜಾರು ಮಾಡ್ಕೊಂಬಿಡು ಬಿಡು.
ಆ್ಯಕ್ಚುಲಿ ನಿನಗೆ prank ಮಾಡಬೇಕು ಅಂತಲೇ ಇದ್ದಿದ್ದು, ಅದು ಹಿಂದ್ಗಡೆಯಿಂದ ಹಿಂಗನ್ನಕ್ಕೆ ಅಂತ, ಆದರೆ ನೀನೇ prank ಮಾಡ್ಕೊಂಡೆ ಇದನ್ನ. ಏನು ಸಬ್ಗಿದೆ ಬಿಡು, ಏನು ತಿಂತ ಹೇಳು. ನಿಂದು ರೂಪ ಏನಿಲ್ಲಪ್ಪ, ಲಾವಣ್ಯ.
ಏಯ್ ಡ್ರೈವಿಂಗ್ ಮಾಡ್ತಾ ಇದ್ದೀರಾ?
ಏನಾಗ್ತಿದೆ ಮೌಲ್ಯ, ನಿಮ್ಮ ಪರ್ಸನಲ್ ಒಪಿನಿಯನ್ ಏನು ಇವಾಗ?
ಏನೂ ಇಲ್ಲ, ಸಾರಿ ಅಮ್ಮ, ನೀವು ಬಂದಿರೋದ ನಂಗೆ ಗೊತ್ತಿಲ್ಲ.
ಆಯಿತು ಬಿಡು ಕಂದಮ್ಮ, ಆಯಿತು ಬಿಡು.
ಒಳ್ಳೆ ಯೂಟ್ಯೂಬ್ಗೆ ಒಳ್ಳೆ ಕಂಟೆಂಟ್ ಸಿಕ್ಕಂಗೈತೆ ಇವಾಗ ಅಲ್ಲ.
ಹ್ಞೂ
ಓ,
ಹ್ಞೂ ಹ್ಞೂ
ಎಲ್ಲರ ಮನೆ ದೋಸೆ ತೂತಮ್ಮಿ.
ಆಫ್ ಮಾಡ್ರಿ ಅದನ್ನ.
ಅಮ್ಮ, ಈಗ ನಿಮ್ಮ ಸೊಸೆ ನನ್ನ ಜೊತೆ ಎಲ್ಲ ಸ್ವೀಟ್ ಆಗಿದ್ದಿದ್ದು ಮಾತ್ರ ನೋಡಿದ್ರಿ, ಈಗ ಟೆನ್ಷನ್ ಆಗ್ಬಿಟ್ಟು ಮಾತಾಡೋದಿಲ್ಲ ನನ್ನ ಜೊತೆ.
ಹಾಂ ಹೇಳಮ್ಮ. ಹ್ಞೂ ಹಾಂ, ಏನು ಅನ್ಸಲ್ಲ, ಇದು ಈ ಥರ ನಾನು ಆಗ್ತೀನಲ್ವಾ, ನನಗೂ ಗೊತ್ತಾಗುತ್ತೆ.
ನಿಮ್ಗೆ ಏನು ಅನಿಸ್ತು ನಿಮ್ಮ ಸೊಸೆ ಹಿಂಗೆ ಮಾತಾಡಿದ್ ನೋಡಿ?
ಇರಿಟೇಟ್ ಆಗೋದು, ಬರೋದು ಲೇಟ್ ಆಗೋದು, ಅದೆಲ್ಲ ಎಲ್ಲರಿಗೂ ಇರಿಟೇಟ್ ಆಗೋದು.
ಹ್ಞೂ ಹ್ಞೂ.
ನನಗೂ ಎಷ್ಟೋ ಸಲ ನಿಮ್ಮ ಅಪ್ಪನ ಜೊತೆ ಹಿಂಗೆ ಜಗಳ ಆಡಿದ್ದೀನಿ ನಾನು, ಆಯಿತಾ? ಬೇಜಾರು ಮಾಡ್ಕೊಂಬರೋದು.